ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಕಲೆ, ಸಂಸ್ಕೃತಿ, ಆಚಾರ ವಿಚಾರಗಳು ಇನ್ನೂ ಉಳಿದಿರುವುದೇ ನಮ್ಮ ಹಳ್ಳಿಗಾಡಿನ ಪ್ರದೇಶಗಳಲ್ಲಿ. ಇದಕ್ಕೆ ಉದಾಹರಣೆ ಎಂಬಂತೆ ರಾಮದುರ್ಗ ತಾಲೂಕಿನ ಚಿಕ್ಕೊಪ್ಪ ಕೆ ಎಸ್ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಕ ಮಂಡಳ, ಅಂದರೆ ಗಣೇಶನ ಯುವಕ ಮಂಡಳ, ಇವರ ಸಂಯುಕ್ತ ಆಶ್ರಯದಲ್ಲಿ ಭಕ್ತಿ ಪ್ರಧಾನ ನಾಟಕವಾದ ಸಂಪೂರ್ಣ ಹೇಮರೆಡ್ಡಿ ಮಲ್ಲಮ್ಮ ಎಂಬ ಭಕ್ತಿ ಪ್ರಧಾನ ನಾಟಕವನ್ನ ನಿನ್ನೆ ಏರ್ಪಡಿಸಿದ್ದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. ರಾಮದುರ್ಗ ತಾಲೂಕಿನ ಚಿಕ್ಕೊಪ್ಪ ಕೆ ಎಸ್ ಗ್ರಾಮದಲ್ಲಿ ಇನ್ನೂ ನಮ್ಮ ಪಳೆಯುಳಿಕೆಗಳು, ಸಂಸ್ಕೃತಿ, ಆಚಾರ ವಿಚಾರಗಳು ಇನ್ನೂ ಜೀವಂತವಾಗಿರಿಸಿಕೊಂಡಿದ್ದಾರೆ. ಇಲ್ಲಿನ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗಜಾನನ ಉತ್ಸವ ಕಮಿಟಿ ಇವರ ಸಂಯುಕ್ತ ಆಶ್ರಯದಲ್ಲಿ ಭಕ್ತಿಗೆ ಪ್ರಧಾನವಾದ ಶ್ರೀ ಹೇಮರೆಡ್ಡಿ ಮಲ್ಲಮ್ಮನ ಜೀವನಾಧಾರಿತವಾದಂಥ ಒಂದು ಭಕ್ತಿ ಪ್ರಧಾನ ನಾಟಕವನ್ನ, ಅಂದರೆ ಸಂಪೂರ್ಣ ಹೇಮರೆಡ್ಡಿ ಮಲ್ಲಮ್ಮ ಎಂಬ ನಾಟಕವನ್ನ ನಿನ್ನೆ ಪ್ರದರ್ಶಿಸಿದರು. ಈ ಕಾರ್ಯಕ್ರಮವನ್ನ ಶ್ರೀಯುತ ಬೀರಪ್ಪ ಇಟ್ನಾಳ್ ಪೂಜಾರಿಗಳು ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಜರುಗಿತು. ಉದ್ಘಾಟಕ ಉದ್ಘಾಟಕರಾಗಿ ಶ್ರೀ ಸುನೀಲ್ ಪಂಚಗಾವಿ ಜ್ಯೋತಿ ಬೆಳಗಿಸುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನು ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಜ್ಞಾನೇಶ್ ಮಲೆಗೋಳ್ ಇವರು ಆಗಮಿಸಬೇಕಾಗಿತ್ತು. ಆದರೆ ಇವರ ಅನುಪಸ್ಥಿತಿಯಲ್ಲಿ ವರುಣ್ ಹೊಸಕೋಟಿ ಹಾಗೂ ಪ್ರಕಾಶ್ ಚೌಲಿ ಇವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಹನುಮಂತ್ ಹಂಚನಾಳ್, ಯುವರಾಜ್ ಸಿಂಧೆ, ರಾಜು ಅಂಗಡಿ, Hanumanth Channal, Prakash Katargi, doctor M F Gorikhan, Prakash Hanchanal, Paramanand Kadakol, Pakru Sab Dabodi, Kamoji Kadakol, Shankar Kadakol, Bhimesh Bannappagol, Fakirappa Yaragatti, Siddanna V Ingalagi, ಇನ್ನೂ ಹಲವು ಅತಿಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇನ್ನು ಈ ಕಾರ್ಯಕ್ರಮವನ್ನು ಶಿಕ್ಷಕರಾದ ಶ್ರೀ ಮುತ್ತೇಶ್ ಬಣ್ಣವಗೋಳ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿ ಸ್ವಾಗತಿಸಿ ವಂದಿಸಿದರು.
ಎಂಡಿಗೇರಿ ಅವರಿಂದ ಸಂಪೂರ್ಣ ಹೇಮರೆಡ್ಡಿ ಮಲ್ಲಮ್ಮ ನಾಟಕದ ಒಂದು ಉದ್ಘಾಟನಾ ಸಮಾರಂಭದ ಪರಮ ಪೂಜ್ಯರಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿ ಅತಿಥಿ ಮಹೋದಯರೇ, ಪ್ರತಿ ವರ್ಷ ಒಂದಲ್ಲ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಈ ಒಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗಜಾನನ ಉತ್ಸವ ಕಮಿಟಿ ನಡೆದು ಬರ್ತಾ ಇದೆ. ಈ ಒಂದು ಈ ವರ್ಷ ವಿಶೇಷವಾಗಿ ತಾಯಿ ಸಂಪೂರ್ಣ ಹೇಮರೆಡ್ಡಿ ಮಲ್ಲಮ್ಮ ಅಂತಕ್ಕಂಥ ಒಂದು ತಾಯಿಯ ಚರಿತ್ರೆಯನ್ನ ಇವತ್ತು ಇಲ್ಲಿ ಅಭಿನಯ ಅಭಿನಯಿಸಲು ನಮ್ಮ ಗ್ರಾಮಕ್ಕೆ ಬಂದಿರತಕ್ಕಂಥ ಶ್ರೀ ಮಲ್ಲಿಕಾರ್ಜುನ ನಾಟ್ಯ ಸಂಘ ಎಂಡಿಗೇರಿ ಅವರಿಗೆ ನಾನು ವೈಯಕ್ತಿಕವಾಗಿ ಅವರಿಗೆ ಸಂಪೂರ್ಣ ಸ್ವಾಗತವನ್ನು ಕೋರುತ್ತಾ, ಈ ಒಂದು ನಾಟ್ಯ ನಾಟ್ಯದಲ್ಲಿ ಬರ್ತಕ್ಕಂಥ ಒಳ್ಳೆಯ ಒಂದು ಸನ್ನಿವೇಶಗಳನ್ನು ತಾವೆಲ್ಲ ಜೀವನದಲ್ಲಿ ಅಳವಡಿಸಿಕೊಂಡು ಪ್ರತಿ ವರ್ಷ ಕಾರ್ಯಕ್ರಮ ಯಶಸ್ವಿಯಾಗಿ ಈ ಒಂದು ಕಮಿಟಿಯವರು ನಡೆಸಿಕೊಂಡು ಬರಲಿ. ಸಂಪೂರ್ಣ ಈ ನಾಟಕ ಮುಗಿಯುವವರೆಗೆ ತಾವೆಲ್ಲರೂ ವೀಕ್ಷಣೆಯನ್ನ ಮಾಡಿ. ಯಾಕಂದ್ರೆ ಇವರು ಅಂತಿಂತ ಕಲಾವಿದರಲ್ಲ, ಅನುಭವಿಕ ಕಲಾವಿದರಿರ್ತಾರೆ. ಈ ಒಂದು ಕಲಾವಿದರಿಗೆ ತಾವೆಲ್ಲ ಸ್ಫೂರ್ತಿದಾಯಕವನ್ನ ಸ್ಫೂರ್ತಿಯನ್ನ ತುಂಬಬೇಕು ದಯಮಾಡಿ. ಯಾಕಂತಂದ್ರೆ ರಗಡಲ್ಲಿ ಮನೋರಂಜನೆ ಅಂತಿಂತ ಕಾರ್ಯಕ್ರಮ ಸಾಕಷ್ಟು ನಡೆಸು ನಡೆದುಕೊಂಡು ಬರ್ತಿರ್ತಾವ, ಸಿಕ್ಕಂಗ ಹೊಲಸು ಹೊಲಸು ಹಾಡ ಹಾಡ್ಕೊಂತ. ಆದ್ರೆ ಈ ಒಂದು ನಾಟಕದಲ್ಲಿ ತಾಯಿಯ ಸ್ವರೂಪಿಯಾಗಿರ್ತಕ್ಕಂಥ ಶ್ರೀ ಹೇಮರೆಡ್ಡಿ ಮಲ್ಲಮ್ಮರ ಜೀವನ ಚರಿತ್ರೆ ಯಾವ ರೀತಿಯಾಗಿ ಮಲ್ಲಮ್ಮರು ಈ ಒಂದು ಜೀವನವನ್ನ ಸಾಗಿಸಿದರು ಅಂತಕ್ಕಂಥ ಸನ್ನಿವೇಶಗಳಲ್ಲೂ ಇಲ್ಲಿ ತಾವು ಅಭಿನಯಿಸ್ತಾ ಇರ್ತಾರೆ. ತಾವೆಲ್ಲರೂ ಶಾಂತ ರೀತಿಯಿಂದ ನಾಟಕವನ್ನ ವೀಕ್ಷಣೆಯನ್ನು ಮಾಡಿ ನಾಟಕವನ್ನ ಯಶಸ್ವಿಯಾಗಿ ನಡೆಸಿಕೊಡ್ಬೇಕೆಂದು ತಮ್ಮಲ್ಲಿ ನಾನು ಕೈಮುಗಿದು ವಿನಂತಿಯನ್ನ ಮಾಡಿಕೊಂಡು, ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮಗಳು ಇಂಥ ಒಂದು ಮಹಾತ್ಮರ ಚರಿತ್ರೆಗಳನ್ನ ಮಾಡ್ರಿ ದಯಮಾಡಿ. ನೀವು ಆ ನಾಟಕ ಇವನ್ನ ಅಂತಿಂಥವು ಮಾಡೋಕ್ಕಿಂತ ಇಂಥ ಒಂದು ಮಹಾತ್ಮರ ಚರಿತ್ರೆಯನ್ನ ಗ್ರಾಮದಲ್ಲಿ ಎಲ್ಲ ತಾಯಂದರಿಗೆ ಹಾಗೂ ಗುರು ಹಿರಿಯರಿಗೆ, ಯುವಕರಿಗೆ ತಿಳಿಸಿಕೊಡ್ತಾ ಹೋದರೆ ಈ ಒಂದು ಸುಧಾರಣೆ ಅಂತ ಸಾಗ್ತತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾವು ಈ ಒಂದು ಕಮಿಟಿಗೆ ಪ್ರತಿ ವರ್ಷ ತಮ್ಮ ಕೈಲಾದ ಮಟ್ಟಿಗೆ ಸಹಾಯ ಸಹಕಾರವನ್ನು ನಾವು ನೀಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಹೇಮರೆಡ್ಡಿ ಮಲ್ಲಮ್ಮ ಭಕ್ತಿ ಪ್ರಧಾನ ನಾಟಕದ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಶ್ರೀ ಬೀರಪ್ಪ ಇಟ್ನಾಳ್ ಅವರನ್ನು ಕೂಡ ಈ ನನ್ನ ನುಡಿಗಳನ್ನು ಸಮರ್ಪಿಸುತ್ತಾ ಅವರಿಗೆ ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಅತಿಥಿ ಮಹೋದಯರನ್ನು ಕೂಡ ಈ ಈ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ಅದೇ ರೀತಿಯಾಗಿ ಇವತ್ತಿನ ದಿನ ಈ ಏನು ಈ ಮಲ್ಲಮ್ಮನ ಭಕ್ತಿ ಪ್ರಧಾನ ನಾಟಕವನ್ನ ಈ ಚಿಕ್ಕೊಪ್ಪ ಗ್ರಾಮದಲ್ಲಿ ನಿರ್ವಹಿಸ್ ನೆರವೇರಿಸಿದಂತ ಈ ನಮ್ಮ ಕಮಿಟಿಯವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಸುತ್ತಮುತ್ತಲಿನ ಮೂರು ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಆಗಮಿಸಿದಂತ ಎಲ್ಲ ಗ್ರಾಮಸ್ಥರನ್ನು ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತಾ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳುತ್ತಾ, ಇವತ್ತಿನ ದಿನ ಏನ ಈ ನಮ್ಮ ಮಲ್ಲಮ್ಮನ ತತ್ವ ಆದರ್ಶಗಳನ್ನ ಈ ನಮ್ಮ ಬಾಳಿನಲ್ಲಿ ನಡೆಸಿಕೊಂಡು ಮುಂಬರುವ ದಿನಗಳಲ್ಲಿ ಮಲ್ಲಮ್ಮನ ಯಾವ ರೀತಿಯಾಗಿ ಈ ಕ ಈ ದಿನವನ್ನ ಯಾವ ರೀತಿಯಾಗಿ ಕಳೆದಳು, ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲೂ ಈ ನಾಟಕದಲ್ಲಿ ಬರುವಂತ ಎಲ್ಲ ಸನ್ನಿವೇಶಗಳನ್ನ, ಅದರಲ್ಲಿ ಬರ್ತಕ್ಕಂಥ ಎಲ್ಲ ಒಳ್ಳೆಯ ಸನ್ನಿವೇಶಗಳನ್ನ ನಾವು ನಮ್ಮ ದಿನನಿತ್ಯದಲ್ಲಿ ಅವನ್ನ ಅಳವಡಿಸ್ಕೊಳ್ಳುತ್ತಾ ಇವತ್ತು ಈ ನಾಟಕದಲ್ಲಿ ಏನು ಕಾರ್ಯಕ್ರಮದಲ್ಲಿ ಯಾವ ರೀತಿಯಾದಂಥ ಒಳ್ಳೆಯ ಕಾರ್ಯಕ್ರಮಗಳನ್ನ ನಾವು ಅದನ್ನ ನಮ್ಮ ದಿನದಲ್ಲಿ ಪಾಲನೆ ಮಾಡಕ್ಕಂತ ಇಲ್ಲಿ ನನ್ನ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮ ಕಮಿಟಿಯವರಿಗೆ ತುಂಬ ಹೃದಯದನ್ನ ಧನ್ಯವಾದಗಳು ಹೇಳ್ತಾ ಒಂದೆರಡು ಮಾತುಗಳಿಗೆ ಶುಭ ನುಡಿ ಹೇಳ್ತೇನೆ.